ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ MS power ಪಾಯಿಂಟ್ನ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದರ ಒಂದು ಮುಂದುವರೆದ ಭಾಗನೇ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ನಿನ್ನೆ ಯಾವ ರೀತಿಯಾಗಿ ನಾವು ಕಾಪಿ ಮಾಡೋದು ಅಂತೆಲ್ಲ ಕಲ್ತ್ಕೊಂಡ್ವಿ. ಇವತ್ತು ನಾವು ವ್ಯೂ ಮಾಡೋದು ಹೇಗೆ, ಪ್ರಿಂಟ್ ಮಾಡೋದು ಹೇಗೆ, ಹಾಗೆ ಆ್ಯನಿಮೇಷನ್ ಮತ್ತು ಟ್ರಾನ್ಸಿಷನ್ಸ್ಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಸೊ ವಿಡಿಯೋ ಶುರು ಮಾಡೋಣ. ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ.
ಸೊ ಇವಾಗ ನನ್ನ ಹತ್ರ ಒಂದು PPT presentation ಇದೆ, ಆಯ್ತಾ? ಇದು 9ನೇ ತರಗತಿಯ ದೇಶದ ರಕ್ಷಣೆ ಅನ್ನುವಂತಹ ಒಂದು ಪಾಠದ PPT presentation ಅನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇವಾಗ ನಾನು ಒಂದು ಸ್ಲೈಡ್ ಅನ್ನ ನಾನು ಕಾಪಿ ಮಾಡಬೇಕು. ಹೇಗೆ ಕಾಪಿ ಮಾಡ್ತೀನಿ ಅಂತಂದ್ರೆ, ಇಲ್ಲಿ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ, ಆರೋ ಮಾರ್ಕ್ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ಮೊದಲನೇ ಸ್ಲೈಡು, ಇದು ಎರಡನೇ ಸ್ಲೈಡು. ಸೊ ಇಲ್ಲಿ ನಾನು ಮಾರ್ಕ್ ಮಾಡ್ತಿದ್ದಂಗೆ ಇಲ್ಲಿ ನಿಮ್ಗೆ ಅಪಿಯರ್ ಆಗ್ತಾ ಇದೆ. ಸೊ ಇವಾಗ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಹೋಮ್ ಬಟನ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಹೋಮ್ ಬಟನ್ ಮೇಲೆ ಕ್ಲಿಕ್ ನ ಮಾಡ್ತು ಅಂತಂದ್ರೆ ಅಲ್ಲಿ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ಕಟ್ ಅಂಡ್ ಕಾಪಿ ಹಾಗೆ ಪೇಸ್ಟ್ ಮತ್ತೆ ಫಾರ್ಮ್ಯಾಟ್ ಪೇಂಟರ್ ಅಂತ ಇದೆ. ಸೊ ನಾನಿವಾಗ ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇಲ್ಲಿ ಆರೆಂಜ್ ಕಲರ್ ಅಲ್ಲಿ ಮಾರ್ಕ್ ಆಗಿದೆ. ಆ ನಂತರ ನಾನು ಹೋಮ್ ಬಟನ್ಗೆ ಹೋಗ್ಬಿಟ್ಟು ಇಲ್ಲಿ ಕಾಪಿ ಅಂತ ಹೇಳಿ ಕ್ಲಿಕ್ ನ ಮಾಡ್ಕೊಂಡೆ. ಕಾಪಿ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡಾಗ ಇದು ಆಲ್ರೆಡಿ ಕಾಪಿ ಆಗಿದೆ. ಆರೋ ಮಾರ್ಕ್ ಕಾಣಿಸ್ತಿದೆ ಅಲ್ವಾ? ಇಲ್ಲಿ ಏನ್ ಮಾಡ್ಬೇಕಾದ್ರೆ ಇಲ್ಲಿ ಲೆಫ್ಟ್ ಟಾಸ್ಕ್ ಪೇನ್ ಅಲ್ಲಿ ಸ್ಲೈಡ್ ಗಳ ಮಧ್ಯದಲ್ಲಿ ನಾವು ಇವಾಗ ನಾನು ಇಲ್ಲಿ ತಗೊಂಡಿದ್ದೀನಿ, ಸ್ಲೈಡ್ ಗಳ ಮಧ್ಯದಲ್ಲಿ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದಾಗ ಒಂದು ಹಾರಿಸಾಂಟಲ್ ಇನ್ಸರ್ಟೇಷನ್ ಪಾಯಿಂಟ್ ನಮ್ಗೆ ಕಾಣಿಸುತ್ತೆ. ಓಕೆ, ಇಲ್ಲಿ ಆರೆಂಜ್ ಕಲರ್ ಅಲ್ಲಿ ನಾವು ಇನ್ಸರ್ಟೇಷನ್ ಪಾಯಿಂಟ್ ನಮ್ಗೆ ಕಾಣಿಸ್ತಾ ಇದೆ. ನಾವು ಯಾವ ಒಂದು ಸ್ಲೈಡ್ ಅನ್ನ ಕಾಪಿ ಮಾಡಬೇಕು ಅದನ್ನ ನಾವಿಲ್ಲಿ ಆರೆಂಜ್ ಕಲರ್ ಲೈನ್ ಕಾಣಿಸ್ತಿದೆಯಲ್ವಾ, ಆ ಪಾಯಿಂಟ್ ಅಲ್ಲಿ ನಾವು ಮೂವ್ ಮಾಡ್ಬೇಕಾಗತ್ತೆ. ಸೊ ಕಾಪಿ ಮಾಡ್ಬೇಕು ಅಂತಂದ್ರೆ ನಾವು ಯಾವ ಒಂದು ಶಾರ್ಟ್ ಕಟ್ ಕೀನ ಬಳಸ್ತೀವಿ? ಎಸ್, Ctrl+V ಅನ್ನ ನಾನು ಬಳಸ್ತಾ ಇದ್ದೀನಿ. ಸೊ ಇವಾಗ ಕಾಪಿ ಆಗಿದೆ, ನೀವು ನೋಡ್ತಾ ಇರ್ಬೋದು ಲೆಫ್ಟ್ ಅಲ್ಲಿ ಎರಡು ಸಲ ಇಲ್ಲಿ ಭೂಗಡಿ, ಜಲಗಡಿ, ನೆರೆ ರಾಷ್ಟ್ರಗಳು ಅಂತ ಅಂದ್ಬಿಟ್ಟು ಸೇಮ್ ಈ ಒಂದು ಏನ್ ಕಾಣಿಸ್ತಿದೆ, ಆರೋ ಮಾರ್ಕ್ ಕಾಣಿಸ್ತಾ ಇದೆ ಅಲ್ವಾ, ನಾನು ಇಲ್ಲಿ ಮೂವ್ ಮಾಡ್ತಾ ಇದೀನಲ್ಲ, ಸೊ ಇದು ಎರಡ್ ಸಲ ಕಾಪಿ ಆಗಿದೆ. ಸೊ ಸ್ಲೈಡ್ ಅನ್ನ ಪವರ್ ಪಾಯಿಂಟ್ ನಲ್ಲಿ ಸ್ಲೈಡ್ ಅನ್ನ ಕಾಪಿ ಮಾಡೋದು ಈ ತರ. ಸೊ ಮೊದಲಿಗೆ ನಾವು ಯಾವ್ದನ್ನ ಕಾಪಿ ಮಾಡಬೇಕು ಅದನ್ನ ಈ ತರ ಸೆಲೆಕ್ಟ್ ಮಾಡ್ಕೊಬೇಕು. ಸೊ ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಹೋಮ್ ಪೇಜ್ಗೆ ಹೋಗ್ಬಿಟ್ಟು ಅಲ್ಲಿ ಕಾಪಿ ಅಂತ ಇರುತ್ತೆ, ಕಟ್ ಅಂತ ಇರುತ್ತೆ, ಪೇಸ್ಟ್ ಅಂತ ಇರುತ್ತೆ. ಸೊ ನಾವು ಕಾಪಿಯನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಾಗ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನಾವು ಎಲ್ಲಿ ಕಾಪಿ ಮಾಡಬೇಕು ಅಲ್ಲಿ ನಾವು ಓಕೆ ಕೊಟ್ಟಾಗ Ctrl+V ಅನ್ನ ಕೊಟ್ರೆ ಅದು ನಾವು ಏನು ಕಾಪಿ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ ಆ ಸ್ಲೈಡ್ ಕಾಪಿ ಆಗಿರುತ್ತೆ. ಸೊ ಹೇಗೆ ಕಾಪಿ ಮಾಡೋದು ಅನ್ನೋದು ಗೊತ್ತಾಯ್ತಲ್ಲ ಇವಾಗ.
ಕಾಪಿ ಹೇಗ್ ಮಾಡೋದು ಅಂತ ತಿಳ್ಕೊಂಡಾದ್ಮೇಲೆ ಇವಾಗ ಸ್ಲೈಡ್ಗಳನ್ನ ನಾವೇನು ಸ್ಲೈಡ್ಗಳು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನ ವ್ಯೂ ಮಾಡೋದು ಹೇಗೆ, ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ನಾವು ಇದನ್ನ ವ್ಯೂ ಮಾಡ್ಬೋದು, ಹಾಗೆ ಪ್ರಿಂಟ್ ಮಾಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ ನಿಮ್ಗೆ? ಸೊ ಇಲ್ಲಿ ವ್ಯೂ ಅಂತಕ್ಕಂತಹ ಒಂದು ಆಪ್ಷನ್ ಕಾಣಿಸ್ತಾ ಇದೆ. ನಾನು ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ವ್ಯೂ ಅನ್ನೋದ್ರ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ಏನ್ ಬರುತ್ತೆ? ಸೊ ನನಗೆ ಇಷ್ಟು ಆಪ್ಷನ್ಸ್ ತೋರಿಸ್ತಾ ಇದೆ ಇಲ್ಲಿ. Normal, outline, slide sorter, note page, reading, slide master, hand out master, notes master ಅಂತ ಅಂದ್ಬಿಟ್ಟು. ಸೊ ನೀವು ಈ ರೀತಿಯಾಗಿ ಕೂಡ ನೀವು ನೋಡ್ಬೋದು. ಅದನ್ನ ಬಿಟ್ರೆ ಇಲ್ಲಿ ಕೆಳಗಡೆ ನಿಮ್ಗೆ ಏನು PPT presentation slides ಏನಿದೆ ರೆಡಿ ಮಾಡ್ಕೊಂಡಿರ್ತೀರಿ, ಅದ್ರ ಕೆಳಗಡೆ ಇಲ್ಲಿ ಆರೋ ಮಾರ್ಕ್ ಅಲ್ಲಿ ನೋಡಿ, ಇಲ್ಲಿ ಇದನ್ನ ನಾರ್ಮಲ್ ಅಂತ, ಇದು ನಾರ್ಮಲ್ ಅಂತ ಇದೆ, ನಾರ್ಮಲ್ ವ್ಯೂ ಇದು ಸ್ಲೈಡ್ ಸಾರ್ಟರ್ ಅಂತ ಹೇಳ್ಬಿಟ್ಟು, ಇಲ್ಲಿ ರೀಡಿಂಗ್ ವ್ಯೂ ಅನ್ನೋದು, ಇದು ಸ್ಲೈಡ್ ಶೋ ಅಂತ ಹೇಳೋದು. ಸೊ ಇವಾಗ ನಾನು ನಿಮ್ಗೆ ನಾರ್ಮಲ್ ವ್ಯೂ ಅಲ್ಲಿ ನೋಡಿದ್ರೆ, ನಾವು ಸ್ಲೈಡ್ ಶೋನ ನೋಡಿದ್ರೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ನಾರ್ಮಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾರ್ಮಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸ್ಲೈಡ್ಗಳನ್ನ ಕ್ರಿಯೇಟ್ ಮಾಡ್ಬೋದು, ಹಾಗೆ ಮತ್ತೆ ನಾವು ರೀ ಎಡಿಟ್ ಮಾಡ್ಬೋದು ಅಥವಾ ಎಡಿಟ್ ಮಾಡ್ಬೋದು ನಾರ್ಮಲ್ ವ್ಯೂ ಅಲ್ಲಿ. ಇವಾಗ ನೋಡಿ, ನಾನಿಲ್ಲಿ ಏನಾದ್ರೂ ಒಂದು ಬರಿತೀನಿ. ಇವಾಗ ದೇಶದ ರಕ್ಷಣೆ ಅಂತ ಇದೆ, ಮುಂದೆ ನಾನಿಲ್ಲಿ ಏನಾದ್ರೂ ಆಡ್ ಮಾಡ್ತಾ ಹೋಗ್ಬೋದು, ಓಕೆನಾ? ಸೊ ಈ ರೀತಿಯಾಗಿ HK, non HK. So ಈ ರೀತಿ ನೀವು ನಾರ್ಮಲ್ ವ್ಯೂ ನಲ್ಲಿ ಎಡಿಟ್ ಮಾಡ್ಬೋದು, ಹಾಗೇನೆ ಮತ್ತೆ ಸ್ಲೈಡ್ಸ್ ಗಳನ್ನ ನೀವೇನ್ ಮಾಡ್ಬೋದು, ಕ್ರಿಯೇಟ್ ಮಾಡ್ಬೋದು. So next view slide sorter view ಅಂತ ಇದೆ. ಸೊ ಇಲ್ಲಿ ಸ್ಲೈಡ್ ಸಾರ್ಟರ್ ವ್ಯೂ ಇದರಲ್ಲಿ ನೀವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಏನು ಕಂಪ್ಲೀಟ್ ಆಗಿ ಸ್ಲೈಡ್ಗಳನ್ನ ರೆಡಿ ಮಾಡ್ಕೊಂಡಿರ್ತೀರ, ಎಲ್ಲಾ ಸ್ಲೈಡ್ಸ್ ಗಳನ್ನು ಕೂಡ ನಿಮ್ಗೆ ಒಂದೇ ವ್ಯೂ ಅಲ್ಲಿ ನೀವು ನೋಡ್ತಾ ಹೋಗ್ಬೋದು. ಸ್ಕ್ರೀನ್ ನಲ್ಲಿ ಸ್ಲೈಡ್ಗಳ ಮಿನಿಯೇಚರ್ಗಳನ್ನ ನಾವು ಅರೇಂಜ್ ಮಾಡೋದಕ್ಕೆ ಬಳಸುವಂತಹ ಒಂದು ವ್ಯೂ ಸ್ಲೈಡ್ಗಳನ್ನ ಸುಲಭವಾಗಿ ನಾವು ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡ್ಬೋದು. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಒಂದು ಸ್ಲೈಡ್ ಅನ್ನ ತಗೊಂಡು ನಾನು ಬೇರೆ ಕಡೆ ಹಿಂಗೆ ಡ್ರ್ಯಾಗ್ ಮಾಡ್ತೀನಿ, ಡ್ರ್ಯಾಗ್ ಮಾಡ್ತಾ ಇದ್ದೀನಿ, ಇಲ್ಲಿ ಡ್ರಾಪ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಅದೇ ಸ್ಲೈಡ್ ಅನ್ನು ತಗೊಂಡು ಹೋಗ್ಬಿಟ್ಟು ಇಲ್ಲಿ ಫಸ್ಟ್ ಅಲ್ಲಿ ಡ್ರಾಪ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀವು ಈ ಒಂದು ಸ್ಲೈಡ್ ಸಾರ್ಟರ್ ವ್ಯೂ ನಲ್ಲಿ ಏನ್ ಮಾಡ್ಬೋದು, ಸ್ಲೈಡ್ಸ್ ಗಳನ್ನ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡೋದಕ್ಕೆ ಇಲ್ಲಿ ಅವಕಾಶ ಇರತ್ತೆ. ಹಾಗೇನೆ ನೀವು ಏನು ಸ್ಲೈಡ್ಗಳನ್ನ ರೆಡಿ ಮಾಡಿರ್ತೀರಲ್ಲ, ಅದು ಆರ್ಡರ್ ವೈಸ್ ಕರೆಕ್ಟ್ ಆಗಿದೆಯಾ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಹೋಗ್ಬೋದು. ಸೊ ಇವಾಗ ನೋಡಿ, ಇಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ, 1 2 3 4 ಅಂತ ಅಂದ್ಬಿಟ್ಟು ಏನ್ ನಂಬರ್ ಕೊಟ್ಟಿದ್ದಾರೆ. ಸೊ ಈ ಒಂದು ಸ್ಲೈಡ್ಗಳು ಆರ್ಡರ್ ಆಗಿ ಇದೆಯಾ ಅಂತ ಅಂದ್ಬಿಟ್ಟು ನೀವು ಸ್ಲೈಡ್ ಸಾರ್ಟರ್ ವ್ಯೂ ನಲ್ಲಿ ನೀವು ನೋಡ್ತಾ ಹೋಗ್ಬೋದು. ಇನ್ನು ನೆಕ್ಸ್ಟ್ ಸ್ಲೈಡ್ ಶೋ ವ್ಯೂ ಅಂತ ಇದೆ. ಸೊ ಇಲ್ಲಿ ನನ್ನ ಆರೋ ಮಾರ್ಕ್ ಕಾಣಿಸ್ತಾ ಇದೆ ಅಲ್ವಾ, ಇದು ಸ್ಲೈಡ್ ಶೋ ವ್ಯೂ ಅಂತ.
ಇದರ ಮೇಲೆ ನಾನು ಕ್ಲಿಕ್ನ ಮಾಡಿದ್ರೆ ಏನಾಗುತ್ತೆ, ಸೊ ಕಂಪ್ಲೀಟ್ ಆಗಿ ಕಂಪ್ಯೂಟರ್ನ ಸ್ಕ್ರೀನ್ನ ಮೇಲೆ, ಏನು ಲ್ಯಾಪ್ಟಾಪ್ನ ಸ್ಕ್ರೀನ್ನ ಮೇಲೆ ಕಂಪ್ಲೀಟ್ ಆಗಿ ಒಂದು ಸ್ಲೈಡ್ ಶೋ ಏನಿದೆ ಅದು ಫುಲ್ ಆವರಿಸಲ್ಪಟ್ಟಿರುತ್ತೆ. ಸೊ ಪ್ರೆಸೆಂಟೇಷನ್ ಅನ್ನ ವ್ಯೂ ಮಾಡೋದಕ್ಕೆ ಈ ಒಂದು ಸ್ಲೈಡ್ ಶೋ, ಒಂದು ಸ್ಲೈಡ್ ಪ್ರೆಸೆಂಟೇಷನ್ ಏನ್ ನೀವು ರೆಡಿ ಮಾಡ್ಕೊಂಡಿರ್ತೀರಾ ಅದನ್ನ ಕಂಪ್ಲೀಟ್ ಆಗಿ ವ್ಯೂ ಮಾಡೋದಕ್ಕೆ ಸ್ಲೈಡ್ ಶೋ ಹೆಲ್ಪ್ ಮಾಡುತ್ತೆ. ಸೊ ಹಾಗೇನೆ ಪ್ರೆಸೆಂಟೇಷನ್ ಅನ್ನ ವೀಕ್ಷಿಸಬೇಕಾದ್ರೆ ಒಂದು ಸ್ಲೈಡ್ನಿಂದ ನಾವು ಇನ್ನೊಂದು ಸ್ಲೈಡ್ಗೆ ಹೋಗೋದಿಕ್ಕೆ, ನ್ಯಾವಿಗೇಷನ್ ಆಗೋದಕ್ಕೆ ಇದು ಪೂರಕವಾದ ಅಡಿಷನಲ್ ಮೆನು ಒಂದನ್ನ ಸ್ಲೈಡ್ ಶೋ ವ್ಯೂ ಹೊಂದಿರತ್ತೆ ಅಂತ ಹೇಳ್ಬೋದು. ಈ ಒಂದು ಸ್ಕ್ರೀನ್ ಏನ್ ಕಾಣಿಸ್ತಾ ಇದೆ ಅಲ್ಲ ನಿಮ್ಗೆ, ಇಲ್ಲಿ ನಿಮ್ಮ ಲ್ಯಾಪ್ಟಾಪ್ ಮೇಲೆ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಮೇಲೆ ಆಗಿರ್ಬೋದು, ಟಚ್ ಪ್ಯಾಡ್ ಅಥವಾ ಮೌಸ್ ಮೇಲೆ ನೀವು ರೈಟ್ ಕ್ಲಿಕ್ ನ ಮಾಡ್ತು ಅಂತ ಹೇಳಿದ್ರೆ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಮೆನು ಕಾಣಿಸುತ್ತೆ. ಸೊ ಇಲ್ಲಿ ನಾವು ಕೆಲವೊಂದು ಆರೋ ಮಾರ್ಕ್ಸ್ ಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ನೆಕ್ಸ್ಟ್ ಅನ್ನೋದಿದೆ, ನೆಕ್ಸ್ಟ್ ಅನ್ನೋದನ್ನ ನಾವು ಕೊಟ್ರೆ ಏನಾಗುತ್ತೆ, ನೆಕ್ಸ್ಟ್ ಯಾವ ಒಂದು ಸ್ಲೈಡ್ ಬರುತ್ತೆ ಅದನ್ನ ನಾವು ನೋಡ್ತೀವಿ. ಸೊ ಇಲ್ಲಿ ಪ್ರೀವಿಯಸ್ ಅಂತ ಹೇಳಿದ್ರೆ ನಾವು ಮತ್ತೆ ಹಿಂದಿನ ಒಂದು ಸ್ಲೈಡ್ಗೆ ಹೋಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದೇ ರೀತಿಯಾಗಿ ಇದು ಝೂಮ್ ಇನ್ ಆಗಿರ್ಬೋದು, ಝೂಮ್ ಔಟ್ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಒಂದಷ್ಟು ಆಪ್ಷನ್ಸ್ ಗಳನ್ನ ನಮ್ಗೆ ಈ ಒಂದು ಸ್ಲೈಡ್ ಶೋನ ಒಂದು ಸ್ಕ್ರೀನ್ ಮೇಲೆ ನಾವು ನೋಡ್ತಾ ಹೋಗ್ತೀವಿ. ಬ್ಯಾಕ್ ಹೋಗ್ಬೇಕು ಅಂತ ಹೇಳಿ ನಾವು ಎಸ್ಕೇಪ್ ಕೀಯನ್ನ ನಾವು ಪ್ರೆಸ್ ಮಾಡಿದ್ರೆ ಬ್ಯಾಕ್ ಹೋಗ್ತೀವಿ. ಮತ್ತೆ ನಾನಿವಾಗ ಇಲ್ಲಿ ನಾರ್ಮಲ್ ವ್ಯೂ ಅಂತ ಕೊಡ್ತೀನಿ. ಸೊ ನಾರ್ಮಲ್ ವ್ಯೂ ಅಂತ ಕೊಟ್ಟಾಗ ನಮ್ಗೆ ಮತ್ತೆ ಏನ್ ನಾವು ಮುಂಚಿನ ತರ ಎಡಿಟ್ ಮಾಡೋದಕ್ಕೆ ಅಥವಾ ಮತ್ತೆ ಹೊಸ ಸ್ಲೈಡ್ ಅನ್ನ ನಮ್ಗೆ ಕ್ರಿಯೇಟ್ ಮಾಡೋದಕ್ಕೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ನಾವು ಏನು PPT presentation ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ವ್ಯೂ ಮಾಡ್ಬೋದು.
ಸೊ ಇವಾಗ ನೀವು ಏನು PPT ಪ್ರೆಸೆಂಟೇಷನ್ಗೆ ಸ್ಲೈಡ್ಸ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀರಿ, ಈ ಸ್ಲೈಡ್ಸ್ಗಳನ್ನು ಯಾವ ರೀತಿ ಪ್ರಿಂಟ್ ಮಾಡೋದು, ಸೊ ಬಹಳ ಈಸಿಯಾಗಿ ಹೇಗೆ ಪ್ರಿಂಟ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ ನೋಡಿ.
ಸೊ ನಿಮ್ಮ ಒಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮೇಲೆ Ctrl+P ಅಂತ ನೀವು ಟೈಪ್ ಮಾಡಿದ್ರೆ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ನಿಮ್ಗೆ ಕಾಣಿಸುತ್ತೆ. ಸೊ ಇಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಇದೆ, ನಿಮ್ಗೆ ಇಲ್ಲಿ ಕಾಪೀಸ್ ಎಷ್ಟು ಕಾಪಿ ಬೇಕು ಅಂತ ಹೇಳ್ಬಿಟ್ಟು, ಹಾಗೇನೆ ಪ್ರಿಂಟರ್ ಪ್ರಾಪರ್ಟೀಸ್ ಅಂತ ಇದೆ. ಸೊ ಇಲ್ಲಿ Microsoft print to PDF ಅಂತ ಇದೆ. ಸೊ ಸೆಟ್ಟಿಂಗ್ಸ್, ಸೊ ಈ ರೀತಿಯಾಗಿ ನೀವು ಏನ ಮಾಡ್ಬೋದು, ಪ್ರಿಂಟ್ ಅನ್ನ ಮಾಡ್ಬೋದು. ನೀವು ರೆಡಿ ಮಾಡಿರುವಂತಹ PPT presentation slides ಗಳನ್ನ Ctrl+P ಅಂತ ಟೈಪ್ ಮಾಡಿದ್ರೆ ಏನಾಗುತ್ತೆ, ನಿಮ್ಗೆ ಪ್ರಿಂಟಿಂಗ್ ಆಪ್ಷನ್ ಬರುತ್ತೆ. ಇವಾಗ ನೀವು ಪ್ರೆಸೆಂಟೇಶನ್ ಮೇಲೆ ನೀವು ಯಾವ್ದಾದ್ರು ಒಂದು ವಿಡಿಯೋನ ಅಥವಾ ಆಡಿಯೋವನ್ನ ನೀವು ಆಡ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀರಿ ಅಂತ ಹೇಳಿದ್ರೆ, ನಿಮ್ಗೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಅಲ್ಲ ಇನ್ಸರ್ಟ್ ಅಂತಕ್ಕಂತಹ ಒಂದು ಆಪ್ಷನ್, ಇನ್ಸರ್ಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಲಾಸ್ಟ್ ಅಲ್ಲಿ ಬರ್ಬೋದು. ಇಲ್ಲಿ ಮೀಡಿಯಾ ಅಂತ ಕಾಣಿಸ್ತಿದೆ ಅಲ್ವಾ, ಮೀಡಿಯಾ ಪಕ್ಕದಲ್ಲಿ ವಿಡಿಯೋ ಮತ್ತೆ ಆಡಿಯೋ ಅಂತ ಇದೆ. ಸೊ ನೀವು ವಿಡಿಯೋ ಮೇಲೆ ಕ್ಲಿಕ್ ನ ಮಾಡ್ತು ಅಂತಂದ್ರೆ ನಿಮಗೆ ಆನ್ಲೈನ್ ಅಲ್ಲಿ ಯಾವ್ಯಾವ ವಿಡಿಯೋಸ್ ಇದೆ ನೀವು ಅದನ್ನ ಕೂಡ ನೀವು ಆಡ್ ಮಾಡ್ಬೋದು. ಅಥವಾ ನಿಮ್ಮ ಒಂದು ಕಂಪ್ಯೂಟರ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಯಾವ ವಿಡಿಯೋಸ್ ಬೇಕು ಅಂತ ಅನ್ಸುತ್ತೋ ನೀವು ಅದನ್ನ ಆಡ್ ಮಾಡ್ಬೋದು. ಅದರ ಪಕ್ಕದಲ್ಲಿ ಒಂದು ಆಡಿಯೋ ಅಂತ ಇದೆ. ಸೊ ಆಡಿಯೋ ಅಂದಾಗ್ಲೂ ಕೂಡ ಆನ್ಲೈನ್ ಆಡಿಯೋ ಆಗಿರ್ಬೋದು ಅಥವಾ audio on my PC ಅಂತ ಇರುತ್ತೆ. ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ನಲ್ಲಿ ಯಾವ ಒಂದು ಆಡಿಯೋ ಇದೆ ಅದನ್ನ ಆಡ್ ಮಾಡ್ತಾ ಹೋಗ್ಬೋದು. ಹಾಗೇನೆ ರೆಕಾರ್ಡ್ ಲೈವ್ ಆಗಿ ನೀವು ರೆಕಾರ್ಡ್ ಮಾಡ್ತಾ ಹೋಗ್ಬೋದು. ಸೊ ಇವಾಗ ನಾನು ಈ ಒಂದು PPT presentation ನಲ್ಲಿ ಒಂದು ವಿಡಿಯೋವನ್ನ ಆಡ್ ಮಾಡಿದ್ದೀನಿ. ಸೊ ನಿಮ್ಗೆ ಅದನ್ನ ತೋರಿಸ್ತೀನಿ ಹೇಗೆ ನಾನು ಆಡ್ ಮಾಡಿದ್ದೀನಿ ಅಂತ. ಸೊ ಇಲ್ಲಿ ಒಂದು ಕಾರ್ಗಿಲ್ ಯುದ್ಧದ ಬಗ್ಗೆ ಒಂದು ವಿಡಿಯೋನ ಆಡ್ ಮಾಡಿದ್ದೆ ಮಕ್ಳಿಗೆ ತೋರ್ಸಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ಇಲ್ಲಿ ಇದನ್ನ ನಾನಿವಾಗ ಪ್ಲೇ ಮಾಡ್ತೀನಿ.
Kargil War May ಈ ಟೈಗರ್ ಹಿಲ್ ಅನ್ನುವಂತಹ ಪ್ರದೇಶ.
ಸೊ ಈ ರೀತಿಯಾಗಿ ನೀವು ವಿಡಿಯೋವನ್ನ ಕೂಡ ನೀವು ಆಡ್ ಮಾಡ್ತಾ ಹೋಗ್ಬೋದು. ಸೊ ಈ ವಿಡಿಯೋವನ್ನ ನೀವು ಕಂಪ್ಲೀಟ್ ಆಗಿ ಚಿಕ್ಕದು ಕೂಡ ಮಾಡ್ತಾ ಹೋಗ್ಬೋದು. ಓಕೆನಾ? ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ? ಸೊ ನೋಡಿ, ನಾನಿಲ್ಲಿ ಕಂಪ್ಲೀಟ್ ಆಗಿ ಚಿಕ್ಕದ್ ಮಾಡ್ತಾ ಇದ್ದೀನಿ, ದೊಡ್ಡದು ಕೂಡ ಮಾಡ್ತಾ ಇದ್ದೀನಿ. ಸ್ಕ್ರೀನ್ಗೆ ಎಷ್ಟು ಬೇಕೋ ಅಷ್ಟು ಫುಲ್ ನೀವು ದೊಡ್ಡದ್ ಮಾಡ್ಕೋಬಹುದು ಅಥವಾ ಚಿಕ್ಕದ್ ಮಾಡ್ಕೋಬಹುದು. ಸ್ಲೈಡ್ಗಳನ್ನ ನಿಮ್ಗೆ ಹೇಗ್ ಬೇಕೋ ಆ ರೀತಿಯಾಗಿ ನೀವು ಮಾಡ್ಕೋಬಹುದು. ಸೊ ಅದೇ ರೀತಿಯಾಗಿ ನೀವೇನ್ ಮಾಡ್ಬೋದು, ಆಡಿಯೋವನ್ನ ಕೂಡ ನೀವು ಇಲ್ಲಿ ಆಡ್ ಮಾಡ್ತಾ ಹೋಗ್ಬೋದು. ಇವಾಗ ನೆಕ್ಸ್ಟ್ ನಾವು ಯಾವ್ದಾದ್ರು ಒಂದು ಟೆಕ್ಸ್ಟ್ಗೆ ಅಥವಾ ಯಾವ್ದಾದ್ರು ಒಂದು ಸ್ಲೈಡ್ಗೆ ಆನಿಮೇಷನ್ ಅನ್ನು ನಾವು ಯಾವ ರೀತಿಯಾಗಿ ಅಪ್ಲೈ ಮಾಡ್ಬೋದು ಅಂತಂದ್ರೆ, ಇವಾಗ ನಾನು ಇಲ್ಲಿ ಒಂದು ಸ್ಲೈಡ್ ತಗೊಂಡಿದ್ದೀನಿ. ಸೊ ಈ ಸ್ಲೈಡ್ ಅಲ್ಲಿ ಇರ್ತಕ್ಕಂತಹ ಎಲ್ಲಾ ಟೆಕ್ಸ್ಟ್ಗಳನ್ನ ನಾನು ಸೆಲೆಕ್ಟ್ ಮಾಡ್ಕೊಂತಾ ಇದ್ದೀನಿ. ಓಕೆನಾ? ಇಲ್ಲಿ ಇರ್ತಕ್ಕಂತಹ ಎಲ್ಲಾ ಟೆಕ್ಸ್ಟ್ಗಳನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಾ ಟೆಕ್ಸ್ಟ್ಗಳನ್ನ ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮೇಲೆ ಇರ್ತಕ್ಕಂತಹ ಆನಿಮೇಷನ್ ಅನ್ನೋದನ್ನ ನಾನಿಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಆನಿಮೇಷನ್ ಅಂತ ಸೆಲೆಕ್ಟ್ ಮಾಡಿದಾಗ ಕೆಳಗಡೆ ರೋನಲ್ಲಿ ನನಗೆ ಇಷ್ಟು ಆಪ್ಷನ್ಸ್ ಕಾಣಿಸ್ತಾ ಇದ್ದಾವೆ. ಅಪಿಯರ್ ಆಗಿರ್ಬೋದು, ಫೇಡ್ ಆಗಿರ್ಬೋದು, fly in, float in, split ಆಗಿರ್ಬೋದು, ವೈಪ್, ಶೇಪ್, ವೀಲ್, ಹಾಗೇನೆ random bars, grow and turn. So ಈ ರೀತಿಯಾಗಿ ಹಲವಾರು ಆಪ್ಷನ್ಸ್ ನಾನು ನೋಡ್ತಾ ಇದೀವಲ್ವಾ. ಸೊ ಈಗ ನಾನಿಲ್ಲಿ ಫ್ಲೈ ಇನ್ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದ್ರೆ ನಮ್ಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಇನ್ನೊಂದ್ಸಲ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಹೀಗೆ ಆನಿಮೇಷನ್ ನಾವು ಆಡ್ ಮಾಡೋದು. ಸೊ ಅದೇ ರೀತಿಯಾಗಿ ನಂಗೆ ಒಂದು ಸ್ಲೈಡ್ ಏನ್ ಮಾಡ್ಬೇಕಾಗಿದೆ, ಟ್ರಾನ್ಸಿಷನ್ಸ್ ನ ನಾನು ಅಪ್ಲೈ ಮಾಡ್ಬೇಕಾಗಿರುತ್ತೆ. ಸೊ ನಾನಿವಾಗ ಇಲ್ಲಿ ಲೆಫ್ಟ್ ಅಲ್ಲಿ ಕಾಣಿಸ್ತಾ ಇರುವಂತಹ ಒಂದು ಸ್ಲೈಡ್ ನ ತಗೊಳ್ತಾ ಇದ್ದೀನಿ. ಸೊ ಈ ಸ್ಲೈಡ್ ನ ಮೇಲೆ ನಾನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮೇಲೆಗಡೆ ಟ್ರಾನ್ಸಿಷನ್ಸ್ ಅಂತ ಏನ್ ಕಾಣಿಸ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ನ ಮಾಡ್ತೀನಿ. ಸೊ ಮತ್ತೆ ನನಗೆ ಹಲವಾರು ಆಪ್ಷನ್ಸ್ ಗಳನ್ನ ನನ್ಗೆ ತೋರಿಸ್ತಾ ಇದೆ. ಕಟ್ ಆಗಿರ್ಬೋದು, fade, push, wipe, split, reveal, random bars ಅಂತ ಅಂದ್ಬಿಟ್ಟು ಟ್ರಾನ್ಸಿಷನ್ ಅಲ್ಲಿ. ಸೊ ನಾನಿವಾಗ ಇಲ್ಲಿ ವೈಪ್ ಅನ್ನುವಂತಹ ಒಂದು ಆಪ್ಷನ್ ನ ಸೆಲೆಕ್ಟ್ ಮಾಡ್ತೀನಿ ನೋಡಿ. ಸೊ ಈ ರೀತಿ ಬರುತ್ತೆ. ಅಗೇನ್ ನೋಡಿ, ಇವಾಗ ಸ್ಪ್ಲಿಟ್ ಅನ್ನೋದನ್ನ ಮಾಡ್ತೀನಿ. ಈ ರೀತಿಯಾದಂತಹ ಒಂದು ಟ್ರಾನ್ಸಿಷನ್ ತೋರಿಸ್ತಾ ಇದೆ. ಪುಷ್ ಅನ್ನೋದನ್ನ ನಾನು ಟೈಪ್ ಮಾಡ್ತೀನಿ ನೋಡಿ ಇಲ್ಲಿ.
ಸೊ ಈ ರೀತಿಯಾಗಿ ಬರ್ತಾ ಇದೆ. ಫೇಡ್ ಅಂತ ಹೇಳಿ ನಾನು ಆಪ್ಷನ್ ನ ಸೆಲೆಕ್ಟ್ ಮಾಡ್ತೀನಿ, ಈ ರೀತಿ ಬರ್ತಾ ಇದೆ. ಇನ್ನು ರ್ಯಾಂಡಮ್ ಬಾರ್ಸ್ ಆಗಿರ್ಬೋದು. ಸೊ ಈ ರೀತಿ ಹೀಗೆ ನೀವು ಯಾವುದೇ ರೀತಿಯಾದಂತಹ ಸ್ಲೈಡ್ ನ ನೀವು ಸೆಲೆಕ್ಟ್ ಮಾಡಿಬಿಟ್ಟು ಮೇಲೆಗಡೆ ಟ್ರಾನ್ಸಿಷನ್ ಅಂತ ಕೊಟ್ರೆ ನಿಮ್ಗೆ ಒಂದಷ್ಟು ಆಪ್ಷನ್ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಟ್ರಾನ್ಸಿಷನ್ ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಶೇಪ್ ಅಂತ ಕೊಟ್ಟಾಗ ಈ ರೀತಿಯಾದಂತಹ ಒಂದು ಟ್ರಾನ್ಸಿಷನ್ ನಮ್ಗೆ ಸಿಗ್ತಾ ಇದೆ. ಇವಾಗ ಒಂದು ಬ್ಲ್ಯಾಂಕ್ ಸ್ಲೈಡ್ ಕಾಣಿಸ್ತಾ ಇದೆಯಲ್ಲ, ಸೊ ಈ ಒಂದು ಬ್ಲ್ಯಾಂಕ್ ಸ್ಲೈಡ್ ನ ಮೇಲೆ ನಾನು ಈ ಇನ್ಸರ್ಟ್ ಆಪ್ಷನ್ಗೆ ಹೋಗ್ತೀನಿ. ಅದರಲ್ಲಿ ನನಗೆ ಒಂದಷ್ಟು ಆಪ್ಷನ್ಗಳು ಕಾಣಿಸ್ತಾ ಇದಾವೆ. Pictures, online pictures, screenshot, photo album, so shapes, smart art chart. So ಇದನ್ನೆಲ್ಲವನ್ನು ಕೂಡ ನಾವು ಯಾವ ರೀತಿಯಾಗಿ ಇನ್ಸರ್ಟ್ ಮಾಡ್ಕೊಳ್ಳೋದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಶೇಪ್ಸ್ ಅಂತ ಕಾಣಿಸ್ತಾ ಇದ್ರೆ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದಷ್ಟು ಶೇಪ್ಸ್ಗಳನ್ನ ಕಾಣಿಸ್ತಾ ಇದೆ ಅಲ್ಲ. ಸೊ ಇಲ್ಲಿ ರೀಸೆಂಟ್ಲಿ ಯೂಸ್ಡ್ ಶೇಪ್ಸ್ ಆಗಿರ್ಬೋದು, ನಾನು ಇಷ್ಟು ರೀಸೆಂಟ್ ಆಗಿ ನಾನು ಯೂಸ್ ಮಾಡಿರುವಂಥ ಶೇಪ್ಸ್ ಇದೆಲ್ಲ, ಲೈನ್ಸ್ ಆಗಿರ್ಬೋದು, ರೆಕ್ಟ್ಯಾಂಗಲ್ಸ್ ಅಲ್ಲಿ ಬೇಸಿಕ್ ಶೇಪ್ಸು, ಹಾಗೇನೆ ಆರೋಸು, ಸೊ ಇದೆಲ್ಲ. ಸೊ ನಾನಿವಾಗ ರೀಸೆಂಟ್ ಆಗಿ ಈ ಒಂದು ಶೇಪ್ನ ನಾನು ಯೂಸ್ ಮಾಡಿದ್ದೆ, ಇದನ್ನ ನಾನು ತಗೊಳ್ತಾ ಇದ್ದೀನಿ. ಸೊ ನಾನು ಇದನ್ನ ಇಲ್ಲಿ ಡ್ರಾ ಮಾಡ್ತೀನಿ, ಓಕೆನಾ. ಇಲ್ಲಿ ಪ್ಲಸ್ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಶೇಪ್ನ ನಾನು ತಗೊಂಡೆ. ಸೊ ಹೀಗೆ ನೀವೇನ್ ಮಾಡ್ಬೋದು, ಶೇಪ್ಸ್ನ ಇನ್ಸರ್ಟ್ ಮಾಡ್ಬೋದು. ಅದೇ ತರ ಇಲ್ಲಿ ಸ್ಮಾರ್ಟ್ ಆರ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಒಂದಷ್ಟು ಸ್ಮಾರ್ಟ್ ಆರ್ಟ್ಗಳು ನಮಗೆ ಲಿಸ್ಟ್ ಕಾಣಿಸ್ತಾ ಇದೆ ಅಲ್ಲ. ಸೊ ಇಲ್ಲಿ ಇವಾಗ ನಾನು ಈ ಒಂದು ಆರ್ಟ್ ನನಗೆ ಬೇಕಾಗಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಓಕೆ ಕೊಟ್ರೆ ನನಗೆ ಇದು ಅಪಿಯರ್ ಆಗುತ್ತೆ ಸ್ಕ್ರೀನ್ ಮೇಲೆ. ಅದನ್ನ ನಾನು ಚಿಕ್ಕದ್ ಮಾಡ್ಕೋಬಹುದು ಅಥವಾ ದೊಡ್ಡದ್ ಮಾಡ್ಕೋಬಹುದು. ಸೊ ಈ ರೀತಿ ನನ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ನಾನು ಇದನ್ನ ಕನ್ವರ್ಟ್ ಮಾಡ್ಕೋಬಹುದು, ಆಯ್ತಾ. ಸೊ ಈ ರೀತಿಯಾಗಿ. ಇನ್ನು ನೆಕ್ಸ್ಟ್ ಮತ್ತೆ ನಾನು ಪಕ್ಕದಲ್ಲಿ ಚಾರ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡ್ಕೊಂಡೆ ನನಗೆ ಇಲ್ಲಿ ಚಾರ್ಟ್ ಕಾಣಿಸ್ತಾ ಇದೆ. ನಾನು ಈ ಚಾರ್ಟ್ ನನಗೆ ಬೇಕು, ಅಥವಾ ಮೇಲ್ಗಡೆ ಇರ್ತಕ್ಕಂತಹ ಯಾವುದೇ ಒಂದು ಚಾರ್ಟ್ ಗ್ರಾಫ್ ಆಗಿರ್ಬೋದು ನನಗೆ ಬೇಕು ಅಂತಂದಾಗ ನಾನು ಇಲ್ಲಿ ಓಕೆ ಕೊಟ್ರೆ ಅದು ಕೂಡ ಇಲ್ಲಿ ಬರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಚಾರ್ಟು, ಹಾಗೇನೆ ಏನು ಶೇಪ್ಸು, ಸೊ ಇದೆಲ್ಲವನ್ನ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೋತಾ ಹೋಗಿದ್ದೀನಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪವರ್ ಪಾಯಿಂಟ್ ಪ್ರೆಸೆಂಟೇಷನಲ್ಲಿ ಸ್ಲೈಡ್ಸ್ಗಳನ್ನು ರೆಡಿ ಮಾಡೋದು, ಪ್ರೆಸೆಂಟೇಷನ್ನ ರೆಡಿ ಮಾಡೋದು ಎಷ್ಟು ಈಸಿ ಅಂತಂದ್ಬಿಟ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.